ಕರ್ನಾಟಕ ಆರ್ಯವೈಶ್ಯ ಯುವಜನ ಮಹಾಸಭಾ ವಾಸವಿ ಯುವಜನ ಸಂಘ ಮಾಗಡಿ ಇವರ ವತಿಯಿಂದ ಜರುಗಿದ ಕಲ್ಪತರು ವಿಭಾಗೀಯ ಹನ್ನೆರಡನೇ ಸಮ್ಮೇಳನ ಕಾರ್ಯಕ್ರಮ.
ಸರ್ವವಿಘ್ನಹರ ಶುಭಕರ ಸುಂದರ ಪ್ರಥಮ ವಂದ್ಯನೇ ನಮೋ ನಮೋ. ಗಣಪತಿ ಗುಣಮಣಿ ನಮೋ ನಮೋ. ಪ್ರಣವ ಸ್ವರೂಪ ನಮೋ ನಮೋ. ಗಣಪತಿ ಗುಣಮಣಿ ನಮೋ ನಮೋ. ಪ್ರಣವ ಸ್ವರೂಪ ನಮೋ ನಮೋ. ಪಾವನ ಚರಣ ಭವ ಭಯಹರಣ ಗಣನಾಯಕನೇ ನಮೋ ನಮೋ. ಪಾವನ ಚರಣ ಭವ ಭಯಹರಣ ಗಣನಾಯಕನೇ ನಮೋ ನಮೋ. ಮೂಷಿಕ ವಾಹನ ಮುನಿ ಜನ ಪ್ರೇಮ ಗೌರೀತನಯ ನಮೋ ನಮೋ. ಮೂಷಿಕ ವಾಹನ ಮುನಿ ಜನ ಪ್ರೇಮ ಗೌರೀತನಯ ನಮೋ ನಮೋ. ಗಣಪತಿ ಗುಣಮಣಿ ನಮೋ ನಮೋ. ಪ್ರಣವ ಸ್ವರೂಪ ನಮೋ ನಮೋ. ಗಣಪತಿ ಗುಣಮಣಿ ನಮೋ.
ಒಂದು ಉತ್ತಮವಾದಂಥ ಕಾರ್ಯಕ್ರಮವನ್ನು ತಾವು ಮಾಡ್ತಾ ಇದ್ದೀರ. ಯುವಕರೆಲ್ಲ ಸಂಘಟಿತರಾಗಬೇಕು. ಎಲ್ಲ ಜನಾಂಗಗಳು ಸಂಘಟಿತರಾಗ್ತಾ ಇದ್ದಾವೆ. ನಾವು ಕೂಡ ಸಂಘಟನೆಯಲ್ಲಿ ಭಾಗವಹಿಸಬೇಕು, ನಮ್ಮ ಸಮಾಜವನ್ನು ಕೂಡ ಮುಖ್ಯವಾಹಿನಿಗೆ ತರಬೇಕು ಅಂತಕ್ಕಂಥ ಆಲೋಚನೆಯನ್ನು ಇಟ್ಕೊಂಡು ತಾವು ಇತ್ತೀಚೆಗೆ ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾನು ನೋಡ್ತಾ ಇದ್ದೇನೆ. ಮೊದಲು ಈ ಕಾರ್ಯಕ್ರಮಗಳನ್ನ ಬಹುಶಃ ಹೆಚ್ಚು ಕಾರ್ಯಕ್ರಮಗಳು ಈ ರೀತಿ ಆಗ್ತಾ ಇರಲಿಲ್ಲ. ಆದರೆ ಸಂಘಟನೆ ಭಾಳ ಮುಖ್ಯ. ಸಂಘಟನೆ ಇದ್ದಾಗ ಮಾತ್ರ ನಾವೇನಾದರೂ ಕೂಡ ಸಾಧನೆಯನ್ನು ಮಾಡ್ಬೋದು. ನಾವು ಸಂಘಟಿತರಾಗಿದ್ದೇವೆ ಅಂತಂದರೆ ಎಲ್ಲರೂ ಕೂಡ ನಿಮ್ಮ ಮಾತುಗಳನ್ನು ಕೇಳ್ತಾರೆ. ಸಂಘಟನೆ ಇಲ್ಲದೆ ಇರತಕ್ಕಂಥ ಜಾಗದಲ್ಲಿ ಯಾರು ಕೂಡ ನಿಮ್ಮ ಮಾತುಗಳನ್ನ ಆಲಿಸಲ್ಲ. ಅದರಿಂದ ಈ ಒಂದು ಸಂಘಟನೆ ಭಾಳ ಯಶಸ್ವಿಯಾಗಿ ಇತ್ತೀಚಿನ ಯುವಕರು ಯುವಕರೇ ಮಾಡ್ತಾ ಇರ್ತಕ್ಕಂಥ ಸಂಘಟನೆ ಆಗಿದೆ. ಮತ್ತು ಇದೇನಂತ ವಿಶೇಷವಾಗಿ ಇವತ್ತು ತಾವು ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿಗಳನ್ನು ಕರೆಸಿದ್ದೀರ. ಅವ್ರದ್ದು ನಾನು ಯೂಟ್ಯೂಬಲ್ಲಿ ಅವರ ಪ್ರವಚನಗಳನ್ನೆಲ್ಲ ಕೇಳಿದ್ದೇನೆ. ನಾನು ಭಾಳ ಚೆನ್ನಾಗಿ ಅದ್ಭುತವಾದಂಥ ಪ್ರವಚನವನ್ನು ಕೂಡ ಅವರು ನೀಡ್ತಾರೆ. ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನವನ್ನು ಕೂಡ ಮಾಡ್ತಾರೆ. ಇವತ್ತಿನ ಸಮಾಜ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂತೇಳಿ. ಇಲ್ಲ, ನಿರ್ಭಯಾನಂದ ಸರಸ್ವತಿ ಸ್ವಾಮೀಜಿಯವರು ಅವರ ಮಾತುಗಳನ್ನು ಕೂಡ ನಾವು ಇತ್ತೀಚಿನ ದಿವಸಗಳಲ್ಲಿ ನಾವು ಕೇಳ್ತಾ ಇದ್ದೇವೆ. ಅದರಿಂದ ಇವತ್ತು ಸಮಾಜ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ, ಅದನ್ನು ಯಾವ ರೀತಿ ತಿದ್ದಬೇಕು, ನಾವು ಯಾವ ರೀತಿ ನಡ್ಕೋಬೇಕು ಅಂತಕ್ಕಂಥ ಒಂದು ವಿಚಾರಗಳನ್ನು ನಮ್ಮೆಲ್ಲರೂ ಕೂಡ ನಮ್ಮ ಮನಸ್ಸಿಗೆ ಮನ್ ಮನ್ ತಟ್ಟಕ್ಕಂಥ ರೀತಿಯಲ್ಲಿ ಅವರ ಪ್ರವಚನಗಳನ್ನು ನಾವೆಲ್ಲ ಕೂಡ ಕೇಳ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿ, ನಾನು ಒಂದು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೋಬೇಕಾಗ್ತದೆ. ನಾನು ರಾಜಕೀಯ ಪ್ರವೇಶ ಮಾಡಿದಂಥ ಸಂದರ್ಭದಲ್ಲಿ ನನ್ನನ್ನು ಈ ಕ್ಷೇತ್ರದಲ್ಲಿ ಪರಿಚಯ ಮಾಡಿದಂಥವರು ನಮ್ಮ ಆಂಜನೇಯ ಗುಪ್ತರವರು. ಅವ್ರನ್ನ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೋಬೇಕಾಗ್ತದೆ. ರಾಜಕೀಯವಾಗಿ ನನ್ನನ್ನು ಕರ್ಕೊಂಬಂದು ಭಾರತೀಯ ಜನತಾ ಪಕ್ಷಕ್ಕೆ ಕರ್ಕೊಂಡೋಗಿ ಟಿಕೆಟ್ ಕೊಡಿಸಿದಂಥವ್ರು. ಅದ್ರ ಜೊತೆಲಿ ನಮ್ಮ ರಾಮಯ್ಯ ಶೆಟ್ಟರ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕಾಗ್ತದೆ. ನಾನು ರಾಜಕೀಯ ಪ್ರಾರಂಭ ಆಗಿದ್ದು ರಾಮಯ್ಯ ಶೆಟ್ಟರ್ ಅಂಗಡಿನಲ್ಲಿ, ಕಲ್ಲೇಗೇಟ್ ಸರ್ಕಲ್ನಲ್ಲಿ. ಅವ್ರ ಅಂಗಡಿನಲ್ಲೇ ಕೂತ್ಕೊಂಡು ನಾವು ರಾಜಕೀಯ ಮಾಡ್ತಾ ಇದ್ದೋ. ನಾವು ಅವ್ರು ಎಷ್ಟೇ ನಾವು ಎಷ್ಟೇ ರಾಜಕಾರಣ ಮಾಡಿದ್ರು ಕೂಡ ಅವತ್ತು ಯಾವತ್ತು ರಾಮಯ್ಯ ಶೆಟ್ಟರು ನೀವು ಆಚೆಗೆ ಹೋಗ್ರಿ, ಜನ ಜಾಸ್ತಿ ಅವರೇ, ನನಗೆ ತೊಂದರೆ ಆಯಿತು ಅಂತ ಯಾವತ್ತು ಒಂದು ದಿವಸನೂ ಕೂಡ ಅನ್ಲಿಲ್ಲ ಅವರು. ಆ ರೀತಿ ನಾವು ಅವ್ರನ್ನೆಲ್ಲ ಕೂಡ ನೆನೆಸ್ಕೋಬೇಕಾಗ್ತದೆ. ಆದರೆ ರಾಜಕಾರಣ ಬರ್ತಾ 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 ಬೇರೆ ಬೇರೆ ರೀತಿಗಳಲ್ಲಿ ಬದಲಾವಣೆ ಆಯಿತು, ನಾವು ಕೂಡ ಬದಲಾವಣೆ ಆಗಿದ್ದೇವೆ. ಆದರೆ ನನ್ನ ಮನವಿ ಏನಂತಂದರೆ, ಬೇರೆಯವರ ಮಾತಿಗೆ ಕಿವಿಗೊಡಬೇಡಿ. ಈ ಸಮಾಜದ ಜೊತೆ ಯಾವತ್ತೂ ಕೂಡ ನಾನು ಇರ್ತೇನೆ, ಈ ಸಮಾಜದ ಅಭಿವೃದ್ಧಿಗೆ ನಾನು ಶ್ರಮಿಸ್ತೇನೆ. ಯಾವತ್ತೂ ಕೂಡ ಬೇರೆಯವರ ಮಾತುಗಳಿಗೆ, ಬೇರೆ ಬೇರೆ ರೀತಿ ಮಾತುಗಳಿಗೆ ಕಿವಿಗೊಡದೆ ನೇರವಾಗಿ ನನ್ನನ್ನು ನೀವು ಸಂಪರ್ಕ ಮಾಡಿ. ಈ ಸಮಾಜಕ್ಕೆ ಏನಾಗಬೇಕು ಅಂತಕ್ಕಂಥದ್ದು. ಒಂದು ಸಮಾಜ ಯಾವುದೇ ಒಂದು ಕಡೆ ಗುರುತಿಸ್ಕೋಬಾರ್ದು. ಒಂದು ಕಡೆ ಗುರುತಿಸ್ಕೊಂಡಾಗ ಸಮಾಜ ಅಭಿವೃದ್ಧಿ ಆಗಲ್ಲ. ಸಮಾಜ ಎಲ್ಲಿ ಕೆಲಸ ಆಗ್ತದೆ, ಎಲ್ಲಿ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದನ್ನು ಆಲೋಚನೆ ಮಾಡಿ ನೀವೆಲ್ಲರನ್ನೂ ಕೂಡ ಪ್ರೀತಿಸ್ಬೇಕು. ನಿಮ್ಗೆ ಯಾರು ಸಹಕಾರ ಕೊಡ್ತಾರೆ, ನಿಮ್ಗೆ ಯಾರು ಗೌರವ ಕೊಡ್ತಾರೆ, ಎಲ್ಲರನ್ನೂ ಕೂಡ ಪ್ರೀತಿಸಿದಾಗ ಮಾತ್ರ ಸಮಾಜವನ್ನ ಮುಖ್ಯವಾಹಿನಿಗೆ ತರಲಿಕ್ಕೆ ಸಾಧ್ಯ ಆಗ್ತದೆ. ಸಮಾಜ ಒಂದ್ ಕಡೆ ಗುರುತಿಸ್ಕೊಂಡ್ಬಿಟ್ರೆ ಬಹುಶಃ ಅವರೇ ಮಾಡ್ತಾರೆ ಬಿಡಯ್ಯ ಅಂತೇಳಿ ಬೇರೆಯವರು ಕೂಡ ಉದಾಸೀನ ಮಾಡ್ತಾರೆ. ಅದರಿಂದ ನಾನೇನು ಹೆಚ್ಚಿಗೆ ಮಾತಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಮ್ಮ ಯುವಜನ ಮಿತ್ರರು ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸೋದಕ್ಕೆ ಒಂದು ಅವಕಾಶವನ್ನ ಮಾಡಿಕೊಟ್ರು. ಇವತ್ತು ಬಹಳ ಕಾರ್ಯಕ್ರಮಗಳಿರ್ತಕ್ಕಂಥದ್ದು, ಬಹಳ ಮದುವೆಗಳಿದ್ದು, ಸುಮಾರು ಕಾರ್ಯಕ್ರಮಗಳಿದ್ದಾವೆ. ಬಹಳ ಒಳ್ಳೆ ದಿವಸ ಇವತ್ತು. ಒಂದು ಉತ್ತಮವಾದಂಥ ಕಾರ್ಯಕ್ರಮವನ್ನ ನಮ್ಮ ವಾಸವಿ ಯುವಜನ ಸಂಘದವರು ಮಾಡ್ತಾ ಇದ್ದೀರಾ. ನಿಜವಾಗ್ಲೂ ಕೂಡ ನಿಮಗೆ ವಾಸವಿ ತಾಯಿ ವಾಸವಿ ಎಲ್ರಿಗೂ ಕೂಡ ಒಳ್ಳೆಯದನ್ನ ಮಾಡಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ತಮ್ಮಗಳ ಜೊತೆ ಬೆರೆತು ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ನನ್ನ ಎಲ್ಲ ಯುವಕ ಮಿತ್ರರಿಗೆ, ವಾಸವಿ ಯುವಕ ಮಿತ್ರರಿಗೆ ವಂದಿಸಿ ಮತ್ತೊಮ್ಮೆ ಪರಮ ಪೂಜ್ಯರ ಪಾದಗಳಿಗೆ ನಮಸ್ಕಾರ ಮಾಡಿ ನನಗೆ ಅವಕಾಶ ಮಾಡಿಕೊಟ್ರೆ ಬೇಜಾರು ಮಾಡ್ಕೋಬೇಡಿ. ರಾಜಕಾರಣಿಗಳ ಹಣೆ ಬರ ಎಲ್ಲ ಇಷ್ಟೇ ಕಣೆ ಅಂತ, ಇಲ್ಲ ಲೇಟಾಗಿ ಬರ್ತಾರೆ, ಇಲ್ಲ ಬೇಗ ಹೋಯ್ತಾರೆ, ಬೇಜಾರು ಮಾಡ್ಕೊಳ್ಳೋದು ಬೇಡ. ಅನೇಕ ಕಾರ್ಯಕ್ರಮಗಳಿದಾವೆ. ಈಗ ನನಗೆ ನಿಮ್ಮೆಲ್ಲರ ಕ್ಷಮೆಯನ್ನ ಯಾಚಿಸಿ, ಪರಮ ಪೂಜ್ಯರ ಕ್ಷಮೆಯನ್ನ ಯಾಚಿಸಿ ನನ್ನನ್ನು ಈ ಕಾರ್ಯಕ್ರಮದಿಂದ ಬೀಳ್ಕೊಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಯಾವತ್ತೂ ಕೂಡ ನಿಮ್ಮ ಜೊತೆ ಇರ್ತೇನೆ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಪುನರುಚ್ಚಾರ ಮಾಡ್ತಾ ಎಲ್ರಿಗೂ ಕೂಡ ನಾನು ನಮಸ್ಕರಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ವಾಸವಿ.
ನಾಲ್ಕೈದು ತಿಂಗಳ ಹಿಂದೆ ನಮ್ಮ ದೇವಸ್ಥಾನದ ಒಡವೆಗಳಿರ್ಬೋದು, ನಮ್ಮ ಸಮಾಜದ ಮತ್ತೊಬ್ಬ ವೇಣುಗೋಪಾಲ್ ಗುಪ್ತರವರ ಮನೆಯ ಮನೆಯ ಒಂದು ಚಿನ್ನ ಇರ್ಬೋದು, ಇವೆಲ್ಲವನ್ನು ಕೂಡ ನಾವು ಕಳ್ಕೊಂಡು ದುಃಖ ಸಂತ್ರಸ್ತರಾಗಿದ್ವಿ. ಆದರೆ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬಾಲಕೃಷ್ಣರವರ ಒಂದು ಸಪೋರ್ಟ್ ಮೇರೆಗೆ ಪೊಲೀಸ್ ಇಲಾಖೆ ಕೂಡ ತಮ್ಮ ಎಫರ್ಟ್ಸನ್ನು ಹಾಕಿ ಸಂಪೂರ್ಣವಾಗಿ ಅಂದರೆ ತೊಂಬತ್ತು ಪರ್ಸೆಂಟ್ ರಿಕವರಿ ಆಗಿದೆ. ಇದು ಇತಿಹಾಸ, ದೇಶದಲ್ಲಿ ಇತಿಹಾಸ.
ಗೊತ್ತಾಯ್ತಲ್ಲ, ಸ್ವಾಮಿ ಏನು ಸ ನಮ್ಮ ಸನ್ಮಾನ್ಯ ಬಾಲಕೃಷ್ಣರವರು ಒಂದು ಎಫರ್ಟ್ಸ್ ಹಾಕಿದ್ರು, ಈ ಕೆಲಸ ಮಾಡಲೇಬೇಕು ಅಂತೇಳಿ ಒಂದು ಸೂಚನೆ ಕೊಟ್ಟಿದ್ದರು. ಅದರಂತೆ ಪೊಲೀಸ್ ಇಲಾಖೆಯವರು ಕೂಡ ಸ್ವಲ್ಪ ಪಾಪ ಶ್ರಮಪಟ್ಟು ಕೆಲಸ ಮಾಡಿದ್ದಾರೆ. ಅದನ್ನು ನಾನು ನೆನೆಸ್ಕೋಬೇಕು. ಯಾಕೆಂದರೆ ಇವತ್ತು ಅದರ ವ್ಯಾಲ್ಯೂ ಎಷ್ಟೋ ಕೋಟಿ ಆಗ್ತದೆ. ಆ ಕೋಟಿ ಲೆಕ್ಕ ಅಲ್ಲ. ಅಮ್ಮನವರ ದೇವಸ್ಥಾನದ ಒಡವೆ ಕೂಡ ಸಿಕ್ತು, ಮತ್ತು ಅವರ ಒಡವೆ ಒಡವೆ ಕೂಡ ಸಿಕ್ಕಿದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಿಮ್ಗೆ ತಿಳಿಸ್ಬೇಕು. ಯಾಕೆಂತಂದರೆ ಕೆಲವು ಸಲ ಎಲೆ ಮರೆಕಾಗಿ ಕೆಲಸ ಮಾಡ್ತಾ ಇರ್ತಾರೆ, ಆದರೆ ನಮ್ಮ ಕೆಲಸ ಸಮಾಜದ ಕೆಲಸ ಭಾಳ ಮುಖ್ಯವಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಆರ್ಯವೈಶ್ಯ ಸಮಾಜದ ಪರವಾಗಿ ವಿನಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಇದು ನನ್ನ ಜವಾಬ್ದಾರಿ. ಒಬ್ಬ ಶಾಸಕನಾಗಿ ಎಲ್ಲಿ ತೊಂದರೆ ಆಗ್ತದೆ ಅಲ್ಲಿ ಸ್ಪಂದಿಸ್ತಕ್ಕಂಥದ್ದು ನನ್ನ ಕರ್ತವ್ಯ. ಆ ಕೆಲಸ ಮಾಡಿದ್ದೀನಿ. ಇದೇನು ಹೆಚ್ಚುಗಾರಿಕೆ ಏನಲ್ಲ, ಇದೇನು ದೊಡ್ಡಸ್ತನನೂ ಅಲ್ಲ, ಆದರೆ ಜವಾಬ್ದಾರಿ. ಅವರು ನನ್ನ ಗಮನಕ್ಕೆ ತಂದರು. ನಾನು ಆ ಅಧಿಕಾರಿಗಳಿಗೆ ಹೇಳಿದೆ. ಪಾಪ ಕಷ್ಟಪಟ್ಟಂಥವ್ರು ಪೊಲೀಸ್ ಅಧಿಕಾರಿಗಳು, ಅವರು ನಿದ್ದೆ ಮಾಡದೆ ನಿರಂತರವಾಗಿ ಅವ್ರನ್ನ ಹುಡುಕಿ ಇರ್ತಕ್ಕಂಥ ಎಲ್ಲವನ್ನು ಕೂಡ ಆ ತಾಯಿಯ ಆಶೀರ್ವಾದನೂ ಕೂಡ ಇರಬೇಕಲ್ಲ ಇದಕ್ಕೆ. ಆ ತಾಯಿ ಒಡವೆ ಸಿಗಬೇಕು ಅಂದರೆ ತಾಯಿಯ ಆಶೀರ್ವಾದನೂ ಕೂಡ ಇರಬೇಕಲ್ಲ, ಅದು ಸಿಕ್ಕಿದೆ. ಪಾಪ ನಮ್ಮ ರಮೇಶ್ ಗುಪ್ತಾ ಅವರು ನಮ್ಮ ಹಳೆ ಗುರುಗಳು, ಅವರು ಹೇಳ್ತಾ ಇದ್ದಾರೆ, ಇರಲಿ. ಆದರೂ ಕೂಡ ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ. ಒಬ್ಬ ಶಾಸಕನಾಗಿ ನಾನು ಏನು ಕರ್ತವ್ಯ ಮಾಡಬೇಕು ಆ ಕರ್ತವ್ಯ ಮಾಡಿದ್ದೀನಿ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮಸ್ಕಾರ.
ಆರು ಸಾವಿರಗಳ ಆರು ಸಾವಿರ ವರ್ಷಗಳ ಹಿಂದೆ ಮೆಕ್ಸಿಕೋ ಮೊದಲಾದ ದಕ್ಷಿಣ ಅಮೆರಿಕಾದ ರಾಷ್ಟ್ರಗಳಲ್ಲಿ ಭಾರತೀಯ ಹಡಗುಗಳು ಕಂಡುಬರುತ್ತಿದ್ದವು. ಇಲ್ಲಿಯ ವ್ಯಾಪಾರಿಗಳು ಅಲ್ಲಿಗೆ ಹೋಗಿ ವ್ಯಾಪಾರ ಮಾಡ್ತಾ ಇದ್ದರು. ಮಾಡಿದವರು ಯಾರು? ವೈಶ್ಯರು. ಮಾಡಿದವರು ಯಾರು? ಬ್ರಾಹ್ಮಣ ಮಾಡ್ತಾನ, ಕ್ಷತ್ರಿಯ ಮಾಡ್ತಾನ, ಅವನ ಜ ಇದು ಬೇರೆ, ಜವಾಬ್ದಾರಿ ಬೇರೆ, ಅವನ ಟೇಸ್ಟ್ ಬೇರೆ, ಅವನ ಇನ್ಕ್ಲಿನೇಷನ್ ಬೇರೆ, ಅವನ ಆಟಿಟ್ಯೂಡ್ ಬೇರೆ, ಅವನ ಪ್ರೊಫಿಷಿಯನ್ಸಿ, ಅವನ ಎಫಿಷಿಯನ್ಸಿ ಬೇರೆ. ಬೇರೆ ಬೇರೆ ಹೆಸರುಗಳಿಂದ ಬೇರೆ ಬೇರೆ ಹೆಸರುಗಳಿಂದ ಭಾರತದ ಬೇರೆ ಬೇರೆ ಭಾಗಗಳಲ್ಲಿ ಗುರುತಿಸಲ್ಪಟ್ಟಿದ್ದಾರೆ ವೈಶ್ಯರು. ನನ್ನನ್ನು ಕೇಳಿದರೆ ಐದು ವರ್ಷಕ್ಕೊಂದ್ಸಲ ಇಡೀ ಭಾರತೀಯ ವೈಶ್ಯ ಜನಾಂಗ, ಅದು ಅಗರ್ವಾಲ್ ಇರಲಿ, ಅದು ಮೋದಿ ಇರಲಿ, ಅದು ಗುಪ್ತಾ ಇರಲಿ, ಅದು ಶ್ರೇಷ್ಠಿ ಶೆಟ್ಟಿ ಅಥವಾ ಇನ್ನೇನಾದರೂ ಇರಲಿ, ಇವರೆಲ್ಲ ಕೊನೆಗೊಂದು ಎರಡು ವರ್ಷ ಮೂರು ವರ್ಷಕ್ಕೊಂದ್ಸಲ ಇಡೀ ಭಾರತೀಯ ಆರ್ಯವೈಶ್ಯ ಜನಾಂಗ ಒಂದು ಕಡೆ ಒಂದು ಸಮ್ಮೇಳನ ಮಾಡಬೇಕು. ರಾಜಸ್ಥಾನದಲ್ಲಿ ನಮ್ಮ ಸಾಧನೆ ಎಷ್ಟು, ಯು ಪಿನಲ್ಲಿ ನಮ್ಮ ಸಾಧನೆ ಎಷ್ಟು, ಕರ್ನಾಟಕದಲ್ಲಿ ನಮ್ಮ ಸಾಧನೆ, ಆಂಧ್ರದಲ್ಲಿ ನಮ್ಮ ಸಾಧನೆ, ಪರಸ್ಪರ ಹಂಚಿಕೊಳ್ಳೋ ಹಾಗಾಗಬೇಕು. ವಿವಾಹ ಇತ್ಯಾದಿ ಸಂಬಂಧಗಳು ಏರ್ಪಡುವಂತೆ ಆಗಬೇಕು. ಆವಾಗ ಗೊತ್ತಾಗುತ್ತೆ ವೈಶ್ಯ ಜನಾಂಗ ಇಂಡಿಯಾಗೆ ಏನು ಕೊಟ್ಟಿದೆ. ಹೆಮ್ಮೆ ಬರಬೇಕಲ್ಲ, ಹೆಮ್ಮೆ ನೆನ್ಪಿಟ್ಕೊಳ್ಳಿ. ಯಾವುದೇ ವ್ಯಕ್ತಿ, ಯಾವುದೇ ಜನಾಂಗ ತನ್ನ ಸಾಧನೆಗಳನ್ನು ಮಲ್ಟಿಪ್ಲೈ ಮಾಡ್ಕೊಳ್ಬೇಕು ಅಂತಿದ್ರೆ, ತನ್ನ ಸಾಧನೆಗಳನ್ನು ಇಮ್ಮಡಿಗೊಳಿಸ್ಬೇಕು, ಮೂರು ಮಡಿಗೊಳಿಸ್ಬೇಕು, ನಾಲ್ಕು ಮಡಿಗೊಳಿಸ್ಕೊಳ್ಬೇಕು, ಹತ್ತು ಪಟ್ಟು ಜಾಸ್ತಿ ಮಾಡ್ಕೊಳ್ಬೇಕು ಅನ್ನೋದೊಂದು ಬರಬೇಕು ಅಂದರೆ ಅವನಿಗೆ ಬೇಕಾಗಿರೋದು ಇನ್ಸ್ಪಿರೇಷನ್ ಮತ್ತು ಮೋಟಿವೇಶನ್.
ಆ ಇನ್ಸ್ಪಿರೇಷನ್, ಮೋಟಿವೇಶನ್ ಅದು ಹೇಗೆ ಹೇಗೋ ಬಂದರೆ ಪ್ರಯೋಜನವಿಲ್ಲ. ಎಲ್ಲಿಂದ ಶುರುವಾಗಬೇಕು? ಅದು ರಕ್ತದಿಂದ ಶುರುವಾಗಬೇಕು. Do you know your D N A? Do you know your blood? ನಿನ್ನ ಡಿ ಎನ್ ಎ ಏನು ಗೊತ್ತೇನೋ ವೈಶ್ಯ ಹುಡುಗನೇ, ಏ ವೈಶ್ಯ ಹುಡುಗಿಯೇ, ನಿನ್ನ ಡಿ ಎನ್ ಎ ಏನು ಗೊತ್ತಿದೆಯಾ? ನಿನ್ನ ರಕ್ತ ಏನು ಗೊತ್ತಿದೆಯಾ? ಹೇಗೆ ಬದುಕಬೇಕಿತ್ತು ನಿನಗೆ ಗೊತ್ತಿದೆಯಾ? ಒಂದು ವರ್ಷಕ್ಕೆ ಒಂದು ಕೋಟಿ ಗಳಿಸಿದೀಯಾ? ಏನದು ಮಣ್ಣು? ಕೋಟಿ ಇನ್ಕಮ್ ಟ್ಯಾಕ್ಸ್ ಕಟ್ಟು, ಕೋಟಿ ಗಳಿಸೋದೇ ಒಂದು ದೊಡ್ಡದು. ನೀನು ವೈಶ್ಯ, ಲಕ್ಷ್ಮಿ ಇರೋದು ನಿನ್ನ ಪಾಕೆಟ್ನಲ್ಲಿ. ನೀನು ಅವಳು ಅವಳಿಗೆ ನೀನು preferred, you are a preferred entity, she prefers you first. ಸಂದರ್ಭ ಬಂದರೆ ಬೇರೆ ಸಾಧನೆಗಳೂ ಇದೆ. ಈ ದೇಶವನ್ನು ಅತ್ಯಂತ ಅದ್ಭುತವಾಗಿ ಆಳಿ ಇವತ್ತಿಗೂ ಈ ದೇಶದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಇದನ್ನು ಆಳಿದವರು ಯಾರು? ಅದು ವೈಶ್ಯರೇ. ಗುಪ್ತರ ಸುವರ್ಣಯುಗ ಅಂತಿದೆಯೇ ಹೊರತು ಇನ್ಯಾರದಾದರೂ ಸುವರ್ಣಯುಗ ಇದೆಯಾ? ಈ ಗುಪ್ತರು ಯಾರು? ಗುಪ್ತರ ಸುವರ್ಣಯುಗ ಯಾರೂ ಓದಿರೋದು ಭಾರತೀಯ ಇತಿಹಾಸದಲ್ಲಿ ಗುಪ್ತರ ಸುವರ್ಣಯುಗ. ಇವೆಲ್ಲ ಬೇಕು. ಇಂಗ್ಲೆಂಡು ಐವತ್ತೈದು ಐವತ್ತು ಅಥವಾ ಐವತ್ತೈದು ಐವತ್ತೆರಡು ಐವತ್ತಾರು ರಾಷ್ಟ್ರಗಳಿಂದ ಆಳುವುದಕ್ಕೆ ಸಾಧ್ಯವಾಗಿದ್ದು ನಿನ್ನ ಬ್ಲಡ್ ಏನು ಗೊತ್ತೇನೋ ಅಂತ ಅವ್ರ ತಂದೆ ತಾಯಿ ಆ ಮಕ್ಕಳಿಗೆ ಹೇಳಿದ್ದುದರ ಒಂದು ಪ್ರಯುಕ್ತ.
ಸಾಧಿಸ್ತೇವೆ, ಯಾಕೆ ಸಮ್ಮೇಳನ ಮಾಡ್ತೇವೆ, ಎಷ್ಟು ಸಮ್ಮೇಳನ ಮಾಡಿದ್ದೀವಿ, ಸಮ್ಮೇಳನ ಮೂಲಕ ನಾವು ಕಲ್ತಿದ್ದೆ ಅನ್ನೋದು. ನಮ್ಮಲ್ಲಿ ಇಡೀ ರಾಜ್ಯ ತುಂಬ ನಾವು ಸಮ್ ನಾವೆಲ್ಲ ಇದ್ದೀವಿ, ನಮ್ಮಲ್ಲೂ ವಿವಿಧತೆ ಇದೆ, ಭಿನ್ನತೆ ಇದ್ದಾವೆ. ಒಂದು ಕಡೆ ಸೇರಿ ನಮ್ಮ ಎಲ್ಲ ವಿವಿಧತೆಗಳನ್ನ ಒಂದು ಕಡೆ ಸೇರಿಸಿ ನಾವು ಸಮಾನತೆಯನ್ನು ಕಾಪಾಡೋದಿದೆಯಲ್ಲ, ಅದು ಸಮ್ಮೇಳನದ ಮುಖ್ಯ ಉದ್ದೇಶ ಇರುತ್ತೆ. ದಾವಣಗೆರೆಯಲ್ಲಿ ಒಂದು ಭಾಗ ಇದ್ದೀವಿ ನಾವು, ಬಳ್ಳಾರಿಲಿ ಒಂಥರ ಇರ್ತೀವಿ, ಬೆಂಗಳೂರಲ್ಲಿ ಒಂಥರ ಇರ್ತೀವಿ. ಅದನ್ನ ನಾವೆಲ್ಲ ಒಂದು ಸೇರಿದಾಗ ನಮ್ಮದೇ ಆದಂಥ ಒಂದು ವ್ಯವಸ್ಥೆನ ತಗೊಂಡು ಬರ್ತೀವಲ್ಲ, ಅದು ಕರ್ನಾಟಕ ಆರ್ಯವೈಶ್ಯ ಯುವಜನ ಮಹಾಸಭೆ ಮುಖ್ಯ ಉದ್ದೇಶ. ಯುವಜನರು ಕಾಲ ಕಾಲಕ್ಕೆ ತಕ್ಕಂತೆ ಯಾವ ರೀತಿ ಯುವಜನರಿಗೆ ಮಾರ್ಗದರ್ಶನ ಕೊಟ್ಟು ಯುವಜನರನ್ನು ಎತ್ತಕೊಂಡೊಯ್ಬೇಕು ಅನ್ನೋದು ಕೂಡ ಯುವಜನ ಮಹಾಸಭೆ ಮಾಡ್ತಾ ಇರೋ ಒಂದು ಕೆಲಸ ಇದೆ. ಯುವಜನತೆ ನಮಗೆ ಚೆನ್ನಾಗಿ ಗೊತ್ತಿದೆ, ಈ ದೇಶದ ಬೆನ್ನೆಲುಬು. ಎಲ್ಲಿ ಯುವಜನತೆ ಸ್ಟ್ರಾಂಗ್ ಆಗಿ ನಿಲ್ಲುತ್ತೆ, ಯಾವ ಯುವಜನತೆಗೆ ಮುಂದಾಲೋಚನೆ ಇದೆ, ಯಾವ ಯುವಜನತೆಗೆ ದೂರಾಲೋಚನೆ ಇದೆ, ಆ ದೇಶಕ್ಕೆ ಸರ್ವಾಂಗೀಣ ಅಭಿವೃದ್ಧಿ ಕಟ್ಟಿಟ್ಟುವಂಥ ಬುದ್ಧಿ. ಆದರೆ ಸಾಮಾನ್ಯವಾಗಿ ಇತ್ತೀಚಿನ ಯುವಜನಗಳನ್ನ ನೋಡ್ತಾ ಬರ್ತಾ ಇದ್ದೀವಿ. ಒಂದು ಭಾಗ ಚೆನ್ನಾಗಿ ಓದೋರು, ಚೆನ್ನಾಗಿ ಓದಿದ್ಮೇಲೆ ನೀವೇನು ಮಾಡ್ತಾರೆ, ದೇಶ ಬಿಟ್ಟು ಹೋಗ್ತೀವಿ ಅಂತ, ಅದು ಪ್ರತಿಭಾ ಪಲಾಯನ.
ಮತ್ತೊಂದು ಭಾಗ ಸ್ವಲ್ಪ ಓದ್ತಾರೆ, ಎಲ್ಲೋ ಬೆಂಗಳೂರಲ್ಲೋ ತುಮಕೂರಲ್ಲೋ ಮತ್ತೊಂದು ಕಡೆ ಎಲ್ಲೋ ಕೆಲಸ ಸಿಗುತ್ತೆ, ಹೋಗೋದು ನಮ್ಮ ಊರಿಂದ ಪಲಾಯನ ಮಾಡೋದು. ಕೆಲವ್ರು ಮಾತ್ರ ಉಳ್ಕೊತಾರೆ ಊರಲ್ಲಿ, ನಮ್ಮ ಥರ ಎಜುಕೇಷನ್ ಕಡಿಮೆ ಇರುತ್ತೆ, ಮುಂದೆಗಡೆ ಯಾರು ಕೆಲಸ ಕೊಡೋ ಇರೋ ವ್ಯಾಪಾರ ಮಾಡ್ಕೊಂಡಿರ್ಬೇಕು. ನಾವೆಲ್ಲಾದರೂ ಇರಲಿ, ಮೊದಲು ನಮ್ಮ ಜಾಗ ಹುಟ್ಟಿ ಬಂದಂಥ ಜಾಗದ ಬಗ್ಗೆ ಅಭಿಮಾನ ಇರಬೇಕು ನಮಗೆ, ನಮ್ಮ ಸಂಘಗಳ ಬಗ್ಗೆ ಅಭಿಮಾನ ಇರಬೇಕು. ವಾಸವಿ ಯುವಜನ ಸಂಘಗಳು ಕೇವಲ ಒಂದು ಕಾರ್ಯಕ್ರಮಕ್ಕೆ, ವಾಸವಿ ಜಯಂತಿ ಕಾರ್ಯಕ್ರಮ, ದಸರಾ ಕಾರ್ಯಕ್ರಮ ಸೀಮಿತವಾಗಿದ್ದಲ್ಲ ಇದು. ಇಲ್ಲಿ ಧಾರ್ಮಿಕವೂ ಇದೆ, ಆಧ್ಯಾತ್ಮಿಕವೂ ಇದೆ, ಸಾಮಾಜಿಕವೂ ಇದ್ದಾವೆ, ಶೈಕ್ಷಣಿಕವೂ ಇದ್ದಾವೆ. ಈ ಎಲ್ಲ ಕಾರ್ಯಕ್ರಮಗಳು ಮಾಡುವಂಥ ಒಂದು ಶಕ್ತಿ ಇರೋಂಥ ಯುವಜನ ಸಂಘಗಳಿಗೆ ನಮ್ಮ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ವಾಲ್ವ್ ಆಗಬೇಕು. ಎಲ್ಲಾದರೂ ಇರಲಿ, ಈ ರಾಜ್ಯದ ಯಾವುದೇ ಭಾಗದಲ್ಲಿದ್ದರೂ ಆಯಾ ಜಾಗದಂಥ ಯುವಜನ ಸಂಘಗಳ ಜೊತೆ ನಾವು ಕೈ ಜೋಡಿಸ್ಬೇಕು.
ನಿಮಗೆ ಒಂದು ಸುವರ್ಣ ಅವಕಾಶ ಸಿಗುತ್ತೆ ಒಂದು ಸಂಘಟನೆಯ ಶಕ್ತಿಯನ್ನು ತೋರಿಸ್ಲಿಕ್ಕೆ. ಯಾಕೆ ಸಂಘಟನೆಗೆ ಇಷ್ಟು ಒತ್ತನ್ನು ನೀಡ್ತಾ ಇದ್ದೀವಿ? ಯಾಕೆ ಎಲ್ಲರೂ ಮಾತಾಡುವಾಗ ಸಂಘಟನೆ ಸಂಘಟನೆ ಅಂತ ಹೇಳ್ತೀವಿ? ಯಾಕೆ ಯುವಕರನ್ನ ಜಾಗೃತಿಗೊಳಿಸಿ ಅಂತ ಹೇಳ್ತೀವಿ? ಕಳೆದ ತಿಂಗಳು ಒಂದು ಘಟನೆ ಆಯಿತು, ನಿಮಗೆಲ್ಲ ಗೊತ್ತಿರ್ಬೋದು. ಮೈಸೂರು ಹಾಸ್ಟೆಲಿನ ಜಾಗದ ಬಗ್ಗೆ ನಿಮಗೆಲ್ಲ ಗೊತ್ತಿದೆ ಅನ್ಸುತ್ತೆ. ನೂರ ಎಂಟು ವರ್ಷ ಅಣ್ಣ, ನನ್ನ ತಪ್ಪ, ನೂರ ಎಂಟು ವರ್ಷ ಅಲ್ಲ ಅಣ್ಣ ಅದು ಅರ್ಪಿಣ, ಮೈಸೂರಿಂದ ಮೈಸೂರಿನ ಹಾಸ್ಟೆಲ್ ಜಾಗ ವಕ್ಫ್ ಬೋರ್ಡ್ ಇದಾಯ್ತಲ್ಲ. ನೂರ ಎರಡು ವರ್ಷಗಳ ಇತಿಹಾಸ ಉಳ್ಳಂತ ಆರ್ಯವೈಶ್ಯ ಸಮಾಜದ ಜಾಗವನ್ನ ಬೆಳಗ್ಗೆ ಎದ್ದು ನೋಡ್ತಿದ್ದಾಗೆ ಅಲ್ಲಿ ನೋಟಿಸ್ ಬೋರ್ಡ್ಗೆ ಒಂದು ವಕ್ಫ್ ಬೋರ್ಡಿನ ನೋಟಿಸ್ ಬರುತ್ತೆ, ಈ ಜಾಗ ನಮ್ದು ಅಂತ. ಎಲ್ಲಿ ಯುವಕರ ಪಾತ್ರ ಇರೋದಿಲ್ಲೋ ಅಲ್ಲಿ ನಮ್ಮ ಆಸ್ತಿಗಳನ್ನ, ನಮ್ಮ ಧರ್ಮದ ಆಸ್ತಿಗಳನ್ನ, ಮತ್ತಿನ್ನೋ ಇನ್ನೊಂದು ಘನತೆಯನ್ನ ನಾವು ಕಳ್ಕೊಳ್ತಾ ಬರ್ತಾ ಇದ್ದೀವಿ. ಎಲ್ಲ ನಮ್ಮ ಯುವಕರಲ್ಲಿ ಸಮಾಜದ ಕಡೆಗೆ ಕೆಲಸ ಮಾಡುವಂತ ಯೋಚನೆ ಕಮ್ಮಿ ಆಗ್ತಾ ಇದೆ. ಅಂತಹ ಯೋಚನೆಗಳಿಗೆ ಏನ್ ಮಾಡಬೇಕು ಅಂತ ಯೋಚನೆ ಮಾಡಿ ಕಾರ್ಯನಿರ್ವಹಿಸಬೇಕಾಗಿರೋದು ವಾಸವಿ ಯುವಜನ ಸಂಘಗಳು. ಇವತ್ತು ನಾವು ವಾಸವಿ ಯುವಜನ ಸಂಘಗಳ ಮೂಲಕ ಏನನ್ನ ಮಾಡ್ತೀವಿ ನೀವು ಯೋಚನೆ ಮಾಡ್ಬೋದು. ನಾವೆಲ್ಲ ಬೆಳೆದಂತ ವಾತಾವರಣದಲ್ಲಿ ನಮ್ಮನ್ನ ಪ್ರತಿ ಶುಕ್ರವಾರ ತಂದೆ ತಾಯಿಯಂದ್ರು ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗ್ತಾ ಇದ್ರು. ಇವಾಗ ನಮ್ ಜನರೇಷನ್ ನನ್ನ ಮಕ್ಕಳನ್ನ ಏನಾದ್ರು ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಅಂತಂದ್ರೆ, ಯಾಕೆ ಪಾಪ ನಿನ್ ಬರ್ತ್ಡೇನ ಆನಿವರ್ಸರಿನ ಅಂತ ಕೇಳ್ತಾರೆ. ಅಂಥ ಒಂದು ಬದಲಾವಣೆ ನಾವು ಇವಾಗಲೇ ತಗೊಂಡ್ಬಿಟ್ಟಿದೀವಿ. ಅದು ಬದಲಾಗ್ಬೇಕು. ನಮ್ಮ ಘನತೆ, ನಮ್ಮ ಧರ್ಮದ ಒಂದು ಪರಿಚಯವನ್ನ ನಮ್ಮ ಯುವಕರಿಗೆ ಮಾಡಿಸ್ಬೇಕು. ಹಿಂದೂ ಧರ್ಮ ಅಂದ್ರೇನು, ಆರ್ಯವೈಶ್ಯ ಸಮಾಜದ ಸಂಘಟನೆಯ ಶಕ್ತಿಯನ್ನ ನಾವು ಅವರಿಗೆ ಪರಿಚಯನ ಮಾಡಬೇಕು. ನಮ್ಮ ಅಮ್ಮನವರ ಚರಿತ್ರೆಯ ಪರಿಚಯವನ್ನ ನಮ್ಮ ಮಕ್ಕಳಿಗೆ ಮಾಡಬೇಕು. ಇಂತಹ ಕಾರ್ಯಕ್ರಮಗಳು ಮಾಡಿದಾಗ ಮಾತ್ರ ಮುಂದಿನ ಪೀಳಿಗೆ ಸಮಾಜದ ಆಸ್ತಿಯಾಗಿ ಬರುತ್ತೆ.
ಸಮ್ಮೇಳನ ಮಾಡೋಂಥದ್ದು ಎಲ್ಲ ವಯೋಮಿತಿಯವರಿಗೆ, ಜೊತೆಗೆ ನಮ್ಮ ಕುಲ ಬಾಂಧವರ ಶ ಒಗ್ಗಟ್ಟಿನ ಸಂಘಟನಾ ಶಕ್ತಿ, ಆಮೇಲೆ ಒಗ್ಗಟ್ಟನ್ನು ಪ್ರದರ್ಶನ ಮಾಡುವಂಥ ಕಾರ್ಯಕ್ರಮ ಸಮ್ಮೇಳನ. ಅದನ್ನ ಸಮ್ಮಿಲನ ಅಂತಲೂ ಹೇಳ್ಬೋದು.
ಈ ಒಂದು ಕಾರ್ಯಕ್ರಮಕ್ಕೆ ನಾವು ಏಪ್ರಿಲ್ ತಿಂಗಳಲ್ಲಿ ಸರಿಸುಮಾರು ಎರಡು ಸಾವಿರದ ಇನ್ನೂರು ಕಿಲೋಮೀಟರ್ ನಮ್ಮ ಕರ್ನಾಟಕ ಆರ್ಯವೈಶ್ಯ ಯುವಜನ ಮಹಾಸಭೆಯ ಅಧ್ಯಕ್ಷರೊಂದಿಗೆ ಸರಿಸುಮಾರು ಒಂದು ಹದಿಮೂರರಿಂದ ಹದಿನೈದು ಜನ ಒಂಬತ್ತು ದಿನಗಳ ಕಾಲ ವಿಭಾಗದ ಪ್ರವಾಸ ಮಾಡಿ ನಮ್ ನಿಮ್ಮನ್ನೆಲ್ಲ ನಿಮ್ಮನ್ನು ಖುದ್ದಾಗಿ ಭೇಟಿ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ. ಕಾರಣ, ನಮ್ಮ ಜನಾಂಗದ ಜನಾಂಗವನ್ನು ಒ- ಒಟ್ಟಿಗೆ ಸೇರಿಸಿ ಒಂದು ಸಂಘಟನೆಯನ್ನು ಸಂಘಟನೆಯನ್ನು ಮಾಡಬೇಕಂತ. ಈಗ ಪ್ರತಿ ಯುವಜನ ಮಹಾಸಭೆ ಮುಖ್ಯ ಪ್ರ- ಪ್ರ- ಪ್ರತಿ ವರ್ಷ, ಪ್ರತಿ ಎರಡು ವರ್ಷಕ್ಕೊಮ್ಮೆ ಒಂದು ಮೆಗಾ ಇವೆಂಟ್ ಅನ್ನು ಮಾಡ್ತೀವಿ. ಅದು ಮುಖ್ಯವಾಗಿ ಯುವಕರಿಗೆ ಇರುತ್ತೆ. ಆದರೆ ಈ ಒಂದು ಸಮ್ಮೇಳನಗಳು ಎಲ್ಲರೂ ಕುಟುಂಬ ಸಮೇತರಾಗಿ ಅಟೆಂಡ್ ಮಾಡಬೇಕು, ಬರಲಿ ಅನ್ನೋ ಮ- ಮ- ಉದ್ದೇಶದಿಂದ ಮಾಡೋದು. ಕಳೆದ ಫೆಬ್ರವರಿ ತಿಂಗಳಲ್ಲಿ ಸರಿಸುಮಾರು ಸಾವಿರದ ನೂರು ಜನರನ್ನ, ಯುವಕರನ್ನ ಯುವಕ ಪಡೆಯನ್ನ ನಮ್ಮ ರಾಜ್ಯಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಮ್ಮ ಯುವಜನ ಮಹಾಸಭಾ ತಂಡ ಒರಿಸ್ಸಾದ ಪುರಿ ಜಗನ್ನಾಥನ ದರ್ಶನಕ್ಕೆ ಕರ್ಕೊಂಡು ಕರೆದುಕೊಂಡು ಹೋಗಿ ಅಲ್ಲಿ ಯುವಕ ಸಬ್ ಯುವಕರ ಸ- ಸಬಲೀಕರಣ, ಆಮೇಲೆ ನಮ್ಮ ಸಂಘಟನೆಯನ್ನು ಹೆಚ್ಚಿಸಲು ಈ ಕಾರ್ಯ- ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದಾದ ನಂತರ ನಾವು ಈ ಹಮ್ಮಿಕೊಂಡ ಕಾರ್ಯಕ್ರಮ ಯುವಜನ ಕಲ್ಪತರು ವಿಭಾಗದ ಹನ್ನೆರಡನೇ ಸಮ್ಮೇಳನ. ಸೊ ಈ ಎರಡ್ ಸಾವಿರದ ಹದಿನೈದನೇ ಹದಿನೈದರಂದು ಒಂಬತ್ತನೇ ಸಮ್ಮೇಳನ ನಮ್ಮ ವಾ- ವಾಸವಿ ಜನಸಂಘದ ಮಾಗಡಿಗೆ ಆತಿಥ್ಯದಲ್ಲಿ ನಡೆಸುವಂತ ಅವಕಾಶ ಸಿಕ್ಕಿತ್ತು, ಶ್ರೀಯುತ ಎಸ್ ಎನ್ ಸಬರೀಶ್ ರವರ ಅಧ್ಯಕ್ಷತೆಯಲ್ಲಿ. ಈಗ ಮತ್ತೊಮ್ಮೆ ಹನ್ನೆರಡನೇ ಸಮ್ಮೇಳನ ನಮ್ಮ ಮಾಗಡಿ ವಾಸವಿ ಜನಸಂಘಕ್ಕೆ ಮತ್ತೊಮ್ಮೆ ಬಂದಿದೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಕಾರ್ಯ ಕಾರ್ಯಕ್ರಮ ಯಶಸ್ವಿಗೊಳಿಸ್ತೀರಾ. ಹಾಗೆ ಈ ಕಾರ್ಯಕ್ರಮಕ್ಕೆ ಬ ಬಂದಿರೋಂಥ ಈಗಾಗಲೇ ನಮ್ಮ ತಂಡದವರು ನೋಟ್ ಮಾಡ್ಕೊಂಡಿದ್ದಾರೆ. ಯಾರು ಮೂರು ಪ್ರಶಸ್ತಿಯನ್ನು ಕೊ- ಕೊಡುವಂಥದ್ದಾಗತ್ತೆ. ಒಂದು ನಮ್ಮ ಮಾಗಡಿಗೆ ಮಾಗಡಿಯಿಂದ ಅತ್ಯಂತ ದೂರದಿಂದ ಬರುವಂಥ ಸಂಘದವ್ರಿಗೂ ಒಂದು ಪ್ರಶಸ್ತಿ ಇರುತ್ತೆ. ಆಮೇಲೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದವರಿಗೆ ಒಂದು ಪ್ರಶಸ್ತಿ ಇರುತ್ತೆ. ಮುಂದೆ ಮುಂ- ಮುಂಬರುವಂಥ ಕಾರ್ಯಕ್ರಮದಲ್ಲಿ ಅನೌನ್ಸ್ ಮಾಡಿ ನಿಮ್ಗೆ ಕೊಡುವಂಥದ್ದಾಗತ್ತೆ.
ಹರೀಶ್ ಅವರಿಗೆ ಏನೇ ಕಷ್ಟ ಇದ್ರೂ ಕೂಡ ನಿರಂತರವಾಗಿ ಪ್ರಯತ್ನ ಮಾಡಿ ಕೊಡಿಸ್ಬೇಕು. ನಿಮ್ಮ ಹೆಸರನ್ನು ನೆನೆಸ್ಕೊಳ್ತೀವಿ ಅಂತ ಹೇಳಿ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಪ್ರಾಮಿಸ್ ಮಾಡ್ತೀವಿ.
ಆರ್ಯವೈಶ್ಯ ಮಂಡಳಿ ರಾಜ್ಯದ ಒಂದು ಇದನ್ನು ಸ್ಥಾಪನೆ ಮಾಡಿದಂಥವರು ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯನವರು, ಮಂಜುನಾಥ್ರವರ ಶಾಸಕರಾದಂಥ ಮಂಜುನಾಥ್ರವರ ಸಹಕಾರದಿಂದ. ಮಂಜುನಾಥ್ರವ್ರಿಗೆಲ್ಲ ಒಂದು ಕಡೆ ಬೇಸರ ಇದೆ. ನಾನೊಂದ್ಸರಿ ಕೇಳಿದೆ, ಗುರು ನಮ್ಮ ಶಿಷ್ಯ, ನಿಮ್ಮ ನಿನ್ನ ಶಿಷ್ಯನೊಬ್ಬನ, ನಮ್ಮ ಸ್ನೇಹಿತನ ನೀನು ಅಧ್ಯಕ್ಷ ಮಾಡಬೇಕು ಅಂದ್ರೆ ನಿನಗೆಲ್ಲ ಬುದ್ಧಿ ಇಲ್ಲ, ಅವರೆಲ್ಲ ಓಟಾಕಲ್ಲ ಕಣ ಕಾಂಗ್ರೆಸ್ಗೆ ಅಂತ. ನನಗೆಲ್ಲ ಒಬ್ಬೊಬ್ಬರು ಒಂದೊಂದು ಸಹಕಾರ ಕೊಟ್ಟಿದ್ರೆ ಇವತ್ತು ನಾನು ಮಂತ್ರಿ ಆಗ್ತಿದ್ದೆ ಅಂತ. ನೀವು ಅರ್ಥ ಮಾಡ್ಕೋಬೇಕು, ಇರ್ತಕ್ಕಂಥವ್ರು ಒಬ್ಬನೇ ಶಾಸಕ, ನೀವೆಲ್ಲ ಅವ್ರ ಕೈ ಹಿಡಿಬೇಕು, ಮಂಜುನಾಥ್ ಅವರ ಕೈ ಹಿಡಿಬೇಕು ನೀವು. ಅವ್ರು ಇರ್ತಕ್ಕ ಈ ರಾಜ್ಯದಲ್ಲಿ ಏನಾದರೂ ಕೂಡ ಸ್ಪರ್ಧೆ ಮಾಡೋಕೆ ಅವಕಾಶ ಇರ್ತಕ್ಕಂಥ ಒಬ್ಬರೇ ಶಾಸಕ. ಯಾವುದೇ ಒಂದು, ನಾನು ಅದಕ್ಕೆ ನಾನು ಮಾರ್ಮಿಕವಾಗಿ ಹೇಳಿದೆ, ಯಾವುದೇ ಪಕ್ಷಕ್ಕೆ ತಾವು ಸ್ಥೀಮಿತ ಅಂತಕ್ಕಂಥದ್ದನ್ನ ಬಿಡಬೇಕು. ಯಾರು ನಿಮ್ಗೆ ಸಹಕಾರ ಕೊಡ್ತಾರೆ, ಯಾರು ನಿಮ್ಗೆ ಸೇವೆ ಮಾಡ್ತಾರೆ, ಅವ್ರ ಜೊತೆ ನಾವು ಇರ್ತೇವೆ ಅಂತಕ್ಕಂಥ ಒಂದು ಸಂದೇಶವನ್ನ ನೀವು ಸಮಾಜಕ್ಕೆ ರವಾನೆ ಮಾಡಿದಾಗ ಬಹುಶಃ ಒಳ್ಳೇದಾಗ್ತದೆ. ಬಹುಶಃ ಮಂಜುನಾಥ್ ಬರ್ತಾರೆ ಅಂತ ಅನ್ಕೊಂಡಿದ್ದೆ. ಇವತ್ತು ತುಂಬಾ ಮದುವೆಗಳು, ಬೇರೆ ಬೇರೆ ಕಾರ್ಯಕ್ರಮಗಳಿಂದ ಬರ್ಲಿಕ್ಕೆ ಆಗ್ಲಿಲ್ಲ. ನಾವಂತೂ ರೆಕಮೆಂಡ್ ಮಾಡಿದೀವಪ್ಪ, ನಮ್ಮ ಪಾರ್ಟಿಗೆ ಮೆಂಬರೇ ಆಗಿರಲ್ಲ ಶಬರೀಶ್, ಮೆಂಬರ್ ಮಾಡ್ಬಿಟ್ಟು ರೆಕಮೆಂಡ್ ಮಾಡಿದೀವಿ. ಆ ಆರ್ಯವೈಶ್ಯ ಮಂಡಳಿ ಅಧ್ಯಕ್ಷರಿಗೆ, ರಾಜ್ಯಾಧ್ಯಕ್ಷರಿಗೆ ರೆಕಮೆಂಡ್ ಮಾಡಿದೀವಿ ಶಬರೀಶ್ಗೆ, ಒಳ್ಳೇದಾಗ್ತದೆ ಅಂತ ಅನ್ಕೊಂಡಿದೀವಿ ನಾವು. ಖಂಡಿತ ಮಂಜುನಾಥ್ ಅವರ ಸಹಕಾರದಿಂದ ಅದನ್ನ ಮಾಡ್ತೇವೆ. ನಾನ್ ನನ್ನ ಜೊತೆ ಇರಿ ಅಂತ ಕೇಳಲ್ಲ ನಿಮ್ಮನ್ನ, ನಮ್ಮ ಪಕ್ಷದ ಜೊತೆ ಇರಿ ಅಂತ ನಾನು ನಿಮ್ಮನ್ನ ಕೇಳಲ್ಲ. ಯಾರು ನಿಮ್ ಸಹಕಾರ ಕೊಡ್ತಾರೆ, ಯಾರು ನಿಮ್ ಸೇವೆ ಮಾಡ್ತಾರೆ, ಅವ್ರ ಜೊತೆ ಇರಿ ನೀವು. ಅದನ್ನ ನಾನು ಹೇಳ್ತಕ್ಕಂಥದ್ದು. ನನ್ನ ಜೊತೆ ಇರಿ ಅಂತ ನಾನೇನು ಹೆಚ್ಚಾಗ್ತಿದ್ದೆ ಇಲ್ಲ, ನಮ್ಮ ಪಕ್ಷದ ಜೊತೆ ಇರಿ ಅಂತ ಹೇಳಿ. ಯಾವುದೇ ಪಕ್ಷಕ್ಕೆ ಯಾರು ಗುರುತಿಸ್ಕೋಬಾರ್ದು. ಯಾರು ಸಹಕಾರ ಕೊಡ್ತಾರೆ, ಎಲ್ಲ ಪಕ್ಷಗಳು ಒಂದೇ ರೀತಿ, ಬೇರೆ ಬೇರೆ ಮುಖಗಳಷ್ಟೇ, ಅವೆಲ್ಲಾನು ಕೂಡ ಬೇರೆ ಬೇರೆ ಮುಖಗಳು ಇರ್ತಕ್ಕಂಥ ನಾಯಕರೆಲ್ಲ ಒಂದೇ ರೀತಿನೇ ಅಲ್ಲಿ ಇರ್ತಕ್ಕಂಥವ್ರು. ನಾವೆಲ್ಲ ಏನ್ ಗೊತ್ತಾ, ಓಟ್ ನಾಸೆಗೋಸ್ಕರ ನಾವು ಮಾಡ್ತಕ್ಕಂಥದ್ದು ಕೆಲಸ. ನಾವು ಬೇರೆ ಬೇರೆ ಏನಿಲ್ಲ. ಅವ್ರು ಇಲ್ಲಿ ಬಂದಾಗಿದ್ದು ಈ ಪಕ್ಷನ ಹೊಗಳ್ತಾರೆ, ಇಲ್ಲಿಂದ ಹೋದವ್ರು ಆ ಪಕ್ಷನ ಹೊಗಳ್ತಾರೆ. ಅದರಿಂದ ನಾನು ಹೇಳ್ತಕ್ಕಂಥದ್ದು, ನಿಮ್ಮ ಸಮಾಜಕ್ಕೆ ಯಾರು ಒಳಿತು ಮಾಡ್ತಾರೆ ಅವ್ರಿಗೆ ನಿಮ್ಮ ಆಶೀರ್ವಾದ ಇರ್ಲಿ ಅಂತ ಮತ್ತೊಮ್ಮೆ ಕೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಭಾರತ ದೇಶ, ಆ ಭಾರತಾಂಬೆಯ ಮಡಿಲಲ್ಲಿ ಕನ್ನಡಾಂಬೆಯ ಮಕ್ಕಳಾಗಿ, ಅದರಲ್ಲೂ ಕೂಡ ನಾಡಪ್ರಭು ಕೆಂಪೇಗೌಡ ಜನಿಸಿದಂಥ ಈ ಒಂದು ನಾಡಿನಲ್ಲಿ ನಾವೆಲ್ಲರೂ ಕೂಡ ಧನ್ಯರಾಗಿದ್ದೀವಿ, ನಾವೆಲ್ಲರೂ ಕೂಡ ಶಾಂತರಾಗಿದ್ದೀವಿ. ಬಂಧುಗಳೇ, ಇವತ್ತು ಏನು ಒಂದು ಕಾರ್ಯಕ್ರಮ ನಡೀತಾ ಇದೆ, ಭಾಳ ಸಂತೋಷ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಜತ್ರವರು ಸುಮಾರು ಎರಡು ತಿಂಗಳ ಕಾಲ, ಸುಮಾರು ಎರಡು ತಿಂಗಳು ಟೂರಲ್ಲಿ ಇದ್ಬಿಟ್ರು ಅವರು. ಬೆಳಿಗ್ಗೆ ಸಂಜೆ ಅವ್ರ ಸಮಯನೇ ನಮಗೆ ಕೊಡ್ತಾ ಇರಲಿಲ್ಲ. ಯಾಕಪ್ಪ ಅಂತಂದರೆ ಎಲ್ಲ ಸಂಘ ನಾನು ಭೇಟಿ ಮಾಡಬೇಕು, ಅವನ್ನ ಇನ್ವೈಟ್ ಮಾಡಬೇಕು ಅಂತ ಕರೀತಾ ಇದ್ರು. ಆದರೂ ಕೂಡ ನಾನು ಅನ್ಕೊತಾ ಇದ್ದೀನಿ, ಇನ್ನೂ ಸ್ವಲ್ಪ ಜನ ಬರಬೇಕಾಯ್ತು. ಕಾರ್ಯಕ್ರಮ ಒಂದು ಮಾಡಬೇಕು ಅಂತಂದಾಗ ಹೆಚ್ಚಿನ ಯುವಕರಿದ್ದರೆ ಮಾತ್ರ ಸಾಧ್ಯ. ಬಂಧುಗಳು, ಒಂದು ಗಮನಿಸ್ಕೋಬೇಕು ನಾವು, ಆರ್ಯ ಸಮಾಜದಲ್ಲಿ ಏನಿವತ್ತು ಯುವಕರಿದ್ದೀರಾ, ಎಲ್ಲ ವಿದ್ಯಾವಂತರೇ. ಒಂದು ಕಾಲದಲ್ಲಿ ನಮ್ಮಲ್ಲಿ ವೈಶ್ಯರು ಅಂತ ಹೇಳಿದ್ರೆ ವ್ಯಾಪಾರಸ್ಥರು ಅಷ್ಟೇ. ಎಲ್ ಎಸ್ ಅಂದರೆ ದೊಡ್ಡದು, ಎಸ್ ಎಲ್ ಸಿಲಿ ಫಸ್ಟ್ ಕ್ಲಾಸ್ ಅಪ್ಪ ನಮ್ಮ ಹುಡುಗ ಅಂತ ಕೇಳ್ತಾ ಇದ್ರು. ಆದರೆ ಇವತ್ತು ನಮ್ಮ ಹುಡುಗರು ರ್ಯಾಂಕ್ ಬರ್ತಾ ಇದ್ದಾರೆ. ನಮ್ಮ ಈ ಒಂದು ಎಸ್ ಎಲ್ ಸಿ ವಿಭಾಗದಲ್ಲಿ ಆದಿತ್ಯ ಸಮಿತ್ ಅನ್ನೋ ಹುಡುಗ ಆರುನೂರ ಇಪ್ಪತ್ತೆರಡು ಅಂಕ ಗಳಿಸ್ಕೊಂಡಿದ್ದಾನೆ, ಆರುನೂರ ಇಪ್ಪತ್ತೈದಕ್ಕೆ. ಅಂಥ ಒಂದು ಪರಿಸ್ಥಿತಿ ನಮ್ಮ ಜನಾಂಗದಲ್ಲಿ ನಿರ್ಮಾಣ ಆಗ್ತಾ ಇದೆ. ಅಂಥ ಒಂದು ವಿದ್ಯಾವಂತರಿದ್ದಾರೆ. ಆದರೆ ಏನಾಗ್ತಾ ಇದೆ ಅಂತಂದರೆ, ಆ ವಿದ್ಯಾವಂತರಾಗಿ ನಮ್ಮ ವೃತ್ತಿಯನ್ನು ಮರೆತು ನಾವು ಬೆಂಗಳೂರಿನ ಬೆಂಗಳೂರಿನ ಮುಖ ಮಾಡ್ತಾ ಇದ್ದೀವಿ. ಇರ್ತಕ್ಕಂಥ ಊರುಗಳಲ್ಲಿ ಯುವಕರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಕಾಲಕ್ರಮೇಣ ಮಾಗಡಿಯಲ್ಲಿರ್ಬೋದು, ಬೇರೆ ಊರಲ್ಲಿರ್ಬೋದು, ನಮ್ಮ ಕುಟುಂಬಗಳ ಸಂಖ್ಯೆ ಕಡಿಮೆ ಆಗ್ತದೆ. ಯಾಕೆಂತಂದರೆ ನಾವೆಲ್ಲರೂ ಓದಿದ್ದೀವಿ, ಒಂದು ಕೆಲಸ ಮಾಡಬೇಕು. ಯಾಕೆ ಓದಿದ್ರೆ ಸಂತೋಷ, ಜೊತೆಗೆ ನೀವು ಯಾವುದಾದ್ರೂ ಒಂದು ಸ್ವಂತ ವೃತ್ತಿಯನ್ನು ಮಾಡಿ ಒಂದು ಐವತ್ತು ಜನಕ್ಕೆ ಕೆಲಸ ಕೊಡುವಂಥ ಒಂದು ಕೆಲಸವನ್ನು ಮಾಡಿ, ಯಾಕಾಗೋದಿಲ್ಲ?
ನಾವು ಯಾರೋ ಕೆಳಗಡೆ ಕೆಲಸ ಮಾಡೋದಕ್ಕಿಂತ ಏನಿವತ್ತು ನಮ್ಮ ಹುಡುಗರು ಸೇರಿದ್ದೀರಾ, ಇಂದಿನ ಯುವಕರೇ ಮುಂದಿನ ಪ್ರಜೆಗಳು, ನೀವೆಲ್ಲರೂ ಕೂಡ ಕೇವಲ ಒಂದು ಕ್ಷೇತ್ರಕ್ಕೆ ಸೀಮಿತ ಆಗಬೇಡಿ, ರಾಜಕೀಯಕ್ಕೂ ಬನ್ನಿ. ಯಾಕೆಂತಂದರೆ ಇವತ್ತು ರಾಜಕೀಯದಲ್ಲಿ ಇಲ್ಲ ಅಂದ್ರೆ ನಾವೇನೂ ಸಾಧನೆ ಮಾಡೋಕ್ಕಾಗಲ್ಲ. ನಮ್ಮ ಅಧ್ಯಕ್ಷರು ಹೇಳಿದ್ರು, ದಾಬಸ್ಪೇಟೆ ಇರ್ತಕ್ಕಂಥ ಜಮೀನನ್ನು ನಾವು ಪಡ್ಕೊಳ್ಳೋಕ್ಕಾಗಲಿಲ್ಲ, ಅಷ್ಟೊಂದು ಕಷ್ಟ ಆಗ್ತಾಯಿದೆ ಅಂತಂದರೆ ನಮ್ಮ ದೌರ್ಬಲ್ಯ. ಯಾವ ರಾಜಕೀಯದಲ್ಲಿ ಇಲ್ಲ ನಾವು. ನಾವು ಯಾರಾದರೂ ಒಂದು ರಾಜಕೀಯದಲ್ಲಿ ಒಂದು ಗಣ್ಯ ವ್ಯಕ್ತಿಗಳಾಗಿದ್ದರೆ ಒಂದು ಸಾಧನೆ ಮಾಡ್ಬೋದಾಯಿತು. ಹಾಗಾಗಿ ಮುಂದಿನ ದಿನಗಳಲ್ಲಿ ರಾಜಕೀಯಕ್ಕೂ ಬನ್ನಿ, ಸೇವೆಯನ್ನು ಮಾಡಿ, ನಿಮ್ಮ ವೃತ್ತಿಯನ್ನು ಮಾಡಿ, ನಮ್ಮ ಸಮಾಜದ ಒಂದು ಅಭಿವೃದ್ಧಿಗೆ ನೀವೆಲ್ಲ ಶ್ರಮಿಸಿ ಒಂದು ಸಹಕಾರವನ್ನು ಕೊಡಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ನಾನು ಮಾತು ಮುಗಿಸ್ತೀನಿ.
ಈ ಕಾರ್ಯಕ್ರಮಕ್ಕೆ ಮುಖ್ಯ ರೂವಾರಿಗಳು ನಿ- ಯಶ ಈ ಕಾರ್ಯಕ್ರಮ ಇಷ್ಟರ ಮಟ್ಟಿಗೆ ಮುಂದೆ ಇನ್ನು- ಇನ್ನ ಹೆಚ್ಚಿನ ಸ- ಹೆಚ್ಚಿನ ರೀತಿಯಲ್ಲಿ ಯಶಸ್ವಿ ಆಗಬೇಕು ಅಂದ್ರೆ ನಮ್ಮ ಕಲ್ಪತರು ವಿಭಾಗದ ಆರು ಜಿಲ್ಲೆಗಳಿಂದ ಬಂದಿರುವ ಎಲ್ಲ ವಾಸವಿ ಯುವಜನ ಸಂಘದ ಪದಾಧಿಕಾರಿಗಳು, ಆರ್ಯವೈಶ್ಯ ಕುಲ ಬಾಂಧವರಿಗೂ ನಮ್ಮ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಈಗ ನೀವು ಜೋರ ಚಪ್ಪಾಳೆ ಬರಲಿ. ವೇದಿಕೆ ಮೇಲೆ.